ರೀಸನ್ ಹೇಳಿ.
ಆಗಲ್ಲ ಸರ್ ಕಟ್ಟಲಿಕ್ಕೆ ಈ ತಿಂಗ್ ಈ ತಿಂಗಳು ನನ್ನ ಕೈಲಿ ಆಗಲ್ಲ ಸರ್ ಕಟ್ಟಲಿಕ್ಕೆ ಅಷ್ಟೇ.
ಅವತ್ತು ತಗೊಂಡಿಲ್ವಾ ಅವತ್ತು? ಅವತ್ತು ತಗೊಂಡಿಲ್ವಾ ಮೇಡಮ್?
ನೀವು ನೋಡಿರಿ, ಇವತ್ತು ಹಬ್ಬ ನಮಗೆ, ಸುಮ್ಮನೆ ನೀವು ಮಾತಾಡ್ತಾ ಇದ್ದರೆ ನಮಗೂ ಬೇರೆ ಥರ ಮಾತಾಡ್ಬೇಕಾಯ್ತದೆ.
ಏನು ನೀವೇನ್ ಮಾತಾಡೋದು ನಾನು ತಲೆ ಕೆಡ್ಸ್ಕೊಳ್ಳಲ್ಲ ಬಿಡಿ, ಆಯ್ತಾ?
ಹಾಂ, ನೀವು ನಾವು ತಲೆ ಕೆ ಆಗಲ್ಲ ಸರ್ ಕಟ್ಟಲಿಕ್ಕೆ ಅಷ್ಟೇ.
ಏನು ಕಟ್ಟಕ್ಕಾಗಲ್ಲ ನನಗೆ ಪ್ರಾಪರ್ ಆಗಿ ರೀಸನ್ ಹೇಳಿ.
ನಮ್ಗೆ ಈ ನನಗೆ ಈ ತಿಂಗಳು ಇ ಎಮ್ I ಕಟ್ಟೋಕ್ಕಾಗಲ್ಲ ಸರ್.
ನನಗೆ ಕಟ್ಟಕ್ಕಾಗಲ್ಲ ಅಂದ್ಬಿಟ್ರೆ ನಾನು ಆನ್ಸರ್ ಮಾಡ್ಬೇಕು ಮೇಲ್ಗಡೆ ಹೋಗಿ ಅಲ್ಲಿ, ಆಯ್ತಾ?
ನೀವು ಏನಾರ ಆನ್ಸರ್ ಮಾಡಿ, ನೀವೇನೇ ಮಾಡಿ, ನೀವೇನಾರ ಆನ್ಸರ್ ಆನ್ಸರ್ ಮಾಡಿ,
ನಾನು ಮ್ಯಾನೇಜರ್, ಆಸ್ ಅ ಮ್ಯಾನೇಜರ್ ಆಗಿ ಬಂದಿದ್ದೀನಿ ನಾನು, ಆಯ್ತಾ? ಯಾರ ಮನೆ ಒಂದು ಸತ್ಯಕಾಲದಲ್ಲಿ ಒಬ್ರು ಕೂಡ ಮನೆ ಹತ್ರ ವಿಸಿಟ್ ಮಾಡಿಸ್ಕೊಳ್ಳಲ್ಲ.
ಈ ತಿಂಗಳು ಆಗಲ್ಲ ಸರ್ ನಮ್ಮ ಕೈಯಲ್ಲಿ ಅಷ್ಟೇ. ಈ ತಿಂಗಳು ಎಲ್ತ್ ಪ್ರಾಬ್ಲಮ್ ಇದೆ, ಆಗಲ್ಲ.
ಬರ್ಕೊಡಿ ಮೇಡಮ್ ಒಂದು ಲೆಟ್ರಲ್ಲಿ.
ನಾ ಬರ್ಕೊಡ್ತೀನಿ ಬಿಡಿ, ನಾಳೆ ಬರ್ತೀನಿ ಶುಕ್ರವಾರ.
ಇಲ್ಲ ಬರ್ಕೊಡಿ ಮೇಡಮ್ ಲೆಟರ್.
ಇಲ್ಲ ಸರ್, ಈಗ ಆಗಲ್ಲ, ನಾನು ಶುಕ್ರವಾರ ಬಂದು ಬರ್ಕೊಡ್ತೀನಿ ಡೈಲಿ. ನಾಳೆ ನಾನು ಅಲ್ಲಿ ಪೊಲೀಸ್ ಸ್ಟೇಷನ್ ಮಾತಾಡಿದ್ದೀನಿ, ಲಾಯರ್ ಹತ್ರನೂ ಮಾತಾಡಿದ್ದೀನಿ, ನಾನು ಕ್ಲಿಯರ್ ಮಾಡಿಸ್ಕೋತೀನಿ ಅವ್ರ ಹತ್ರ.
ಅಯ್ಯೋ, ಯಾರ ಜಡ್ಜ್ ಹತ್ರ ಹತ್ರ ಮಾತಾಡಿ, ನಾನು ತಲೆ ಕೆಡ್ಸ್ಕೊಳ್ಳಲ್ಲ.
ಸರಿ ಬಿಡಿ ಸರ್, ನಾನು ಕ್ಲಿಯರೇ ಅಮೌಂಟ್ ಮಾಡಿಸ್ಕೊ.
ಎಲ್ಲ ಪ್ರೂಫ್ ಕರೆಕ್ಟಾಗಿ ಲೋನ್ ಕೊಟ್ಟಿರೋದು.
ನಾನು ನಾನು ಫ್ರೂ ನನಗೆ ಅಮೌಂಟ್ ಬೇಡ, ಕ್ಲಿ ಆಯಿತು ಬಿಡಿ, ನಾನು ಕ್ಲಿಯರ್ ಮಾಡ್ತೀನಿ, ನಂಗೆ ಅಮೌಂಟ್ ಬೇಡ ಅಂತ ಹೇಳ್ತಾ ಇರೋದು.
ಯಾರು ನಿಮ್ಮ ಹತ್ರ ಏನು ನಿಮ್ಗೆ ಫೋರ್ಜರಿ ಮಾಡ್ಬಿಟ್ಟು ನಿಮ್ ಕೈಯನ್ನ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಸಿಗ್ನೇಚರ್ ಹಾಕ್ಬಿಟ್ಟು ಲೋನ್ ಕೊಟ್ಟಿಲ್ಲ ಅವತ್ತು.
ನನಗೆ ನಮ್ಮ ಸಾಲ ಈಗ ಇ ಎಮ್ ಐ ಕಟ್ಟೋಕ್ಕಲ್ಲ ತಿಂಗಳ ತಿಂಗಳ ಒಂದೇ ಸರಿ.
ಏನು ಒಂದ್ ತಿಂಗಳು ಎರಡು ತಿಂಗಳ ಪ್ರತಿ ತಿಂಗಳು ಬಂದು ನಿಮ್ಮ ಮನೆ ಹತ್ರ ನಾವು ಭಿಕ್ಷೆ ಬೇಡ್ದಂಗೆ ಕೇಳ್ಬೇಕು ನಿಮ್ಮ ಹತ್ರ ಇ ಎಮ್ ಐನ.
ಇಲ್ಲ, ಭಿಕ್ಷೆ ಯಾಕೆ ಬೇಡ್ತೀರಿ ನೀವು? ಭಿಕ್ಷೆ ಯಾಕೆ ಬೇಡ್ತೀರಿ? ಕ್ಲಿಯರ್ ಮಾಡಿ, ನಿಮ್ಮ ಸಾಲ ಕಟ್ಟಲ್ಲ ಅಂತ ಹೇಳ್ತಿಲ್ಲ ಸರ್.
ರೇ ಅದು ಸೆಕೆಂಡ್ರಿ ಕಣ್ರಿ, ನನ್ಗೆ ಬೇಕಾಗಿಲ್ಲ ಅದು.
ನಾವು ಕ್ಲಿಯರು ಸರ್, ನಾನು ಕ್ಲಿಯರ್ ಮಾಡ್ತಾಯಿದ್ದೀನಿ, ನಂಗೆ ಹೆಚ್ಚಿಗೆ ಮಾತಾಡೋದು ಬೇಡ, ನಾನು clear ಮಾಡ್ತೀನಿ.
ಏನು clear first E M I ಕಟ್ಟಿ ಮೇಡಮ್ ಫಸ್ಟ್ ನೀವು ಕ್ಲಿಯರ್ ಮಾಡಿ ಬಂದು ನೀವು ಆಮೇಲೆ first E M I ಕಟ್ಟಿ ನೀವು.
ನಾ ಇ ಎಮ್ I ಕಟ್ಟಲ್ಲ ಸರ್, ಕಟ್ಟಲ್ಲ, ಇ ಎಮ್ I ಕಟ್ಟಲ್ಲ. ನಾಳೆ ಬಂದು ಲೆಟ್ರ್ ಬರ್ಕೊಡ್ಬೇಕಾ? ಯಾವ ಲೆಟ್ರ್ ಬರ್ಕೊಡ್ಬೇಕು ಹೇಳಿ, ಬರ್ಕೊಡ್ತೀನಿ ಅಷ್ಟೇ.
ಏನ್ ಲೆಟರ್ ಬರ್ಕೊಡಕ್ಕಲ್ಲ ಅಲ್ಲಿ ಹೇಳೋದಲ್ಲಿ.
ಹಾಂ, ನೀವು ಅಂದ್ರಲ್ಲ ಈಗ ಲೆಟ್ರ್ ಬರ್ಕೊಡಿ ಅಂತ, ಬರ್ಕೊಡ್ತೀನಿ ಬಿಡಿ.
ಇವಾಗ ಬರ್ಕೊಡಿ ಲೆಟರ್, ನಿಮ್ಮ ಮನೆ ಹತ್ರ ಬಂದಿದ್ದೀವಿ ನಾವು ಇ ಎಮ್ I ಕಟ್ಟೋಕೊಡಿದ್ರು ಅಂತ.
ನಾನು ಇವಾಗ ಬರ್ಕೊಡೋಕ್ಕಾಗಲ್ಲ, ನಾನು ಇವಾಗ ಬರಲ್ಲ, ಈ ಟೈಮಲ್ಲ, ನಾನು ಇ ಎಮ್ ಐ ಈ ಟೈಮಲ್ಲ ನನಗೆ ಇದು ನಿಮ್ಮ ಆರೂವರೆ ಸರಿನಾ? ಆರೂವರೆ ನಾನು ಟೈಮ್ ಬರ್ಕೊಡಲ್ಲ. ನಾನು ಬಂದು ನಿಮ್ಮ ಬ್ಯಾಂಕಲ್ಲಿ ಬರ್ಕೊಡ್ತೀನಿ, ಸಿಗ್ನೇಚರ್ ಹಾಕೊಡಿ, ಸೀಲು ಸಿಗ್ನೇಚರ್ ಹಾಕೊಡಿ ನೀವು. ಇ ಎಮ್ ಐ ಕಟ್ಟಲ್ಲ ಅಂತ ಹೇಳ್ತಾವ್ರೆ ಅಂತ ಸೀಲು ಸಿಗ್ನೇಚರ್ ಹಾಕಿ ನೀವು.
ಲೋನ್ ತಗೋಬೇಕಾದ್ರೆ ಒಂಥರ, ಕಟ್ಬೇಕಾದ್ರೆ ಒಂಥರ ಮಾತಾಡ್ತಾರೆ
ಲೋನ್ ತಗೋಬೇಕಾದ್ರೆ ನಾವು ಇ ಎಮ್ ಐ ಕಟ್ಟಲ್ಲ ಅಂತ ಹೇಳ್ತೀವಿ, ನಮ್ಗೆ ಪೂರ್ತಿ ಕ್ಲೋಸ್ ಮಾಡ್ತೀವಿ.
ಮತ್ತೆ
ಈಗ ಐದು ಲಕ್ಷ ನಾವು ಕಟ್ಟಿದ್ದೀವಿ, ಐದು ಲಕ್ಷಕ್ಕೆ ಇನ್ನು ಉಳಿಕೆ ಇಂಟ್ರೆಸ್ಟ್ ಹಾಕಿ.
ನಿಮ್ಗೆ ಆವತ್ತು ಲೋನ್ ಸಿಗ್ನೇಚರ್ ಹಾಕ್ಬೇಕಾದ್ರೆ ವರ್ಷ
ನಾವು ಓದಿಲ್ಲ ಸರ್ ಅದನ್ನೆಲ್ಲ, ನಾವು ಓದಿಲ್ಲ, ನಾವು ನಮ್ಮ ತಪ್ಪಲ್ಲ.
ಮತ್ತೆ ಅದು ನಿಮ್ ತಪ್ಪದು, ನಿಮ್ ತಪ್ಪು ಮೇಡಮ್ ಅದು.
ನೀವು ಅದು ಆ ಸಣ್ಣ ಸಣ್ಣ ಅಕ್ಷರಕ್ಕೆಲ್ಲ ನೀವು ಹಾಕ್ಸ್ಕೊಬಿಟ್ರೆ ನಮಗೆ ಗೊತ್ತಿಲ್ಲ ಸರ್.
ಯಾರೋ ಸಣ್ಣ ಸಣ್ಣ ಅಕ್ಷರಕ್ಕೆಲ್ಲ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ಬಿಟ್ಟು ಹಾಕ್ಸಿರೋದಲ್ಲಿ ಯಾರೋ ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಚೆಕ್ ಮಾಡಿಸ್ಕೊಂಡ್ ಬನ್ನಿ ಅಲ್ಲಿ.
ನಮಗೆ ಅಲ್ಲಿ ಓ ಯಾರು ಎಕ್ಸ್ಪ್ಲೈನ್ ಮಾಡಿಲ್ಲ ಸಾ ಮಾಡಿ ಹೋಗಿ, ಸಿ ಸಿ ಕ್ಯಾಮ್ರಾನೇ ಎಕ್ಸ್ಪ್ಲೈನ್ ಮಾಡೋಗಿ.
ಚೆನ್ನಾಗಿ ಹೇಳ್ತೀರ ನೀವು. ಏನ್ ಕಣ್ಣಿಗೆ ಬಟ್ಟೆ ಗಿಟ್ಟೆ ಕಟ್ಬಿಟ್ಟು ನೀವು ಏನು ಗೊತ್ತಿಲ್ಲ ಅನ್ನೋ ತರ ಸೈನ್ ಹಾಕ್ಬಿಟ್ಟು ಅನ್ನೋದು ಒಂದರ ತರ ಮಾತಾಡ್ತೀರ ನೀವು.
ಏನಾರ ಮಾಡಿ, ನೀವೇನಾರ ಮಾಡಿ, ನಾವು ಕಣ್ಣಿಗೆ ಬಟ್ಟೆ ಕಟ್ ಮಾಡಿಲ್ಲ. ನೀವು ಲೆಟ್ರ್ ಬರ್ಕೊಡ್ಬೇಕು ತಾನೆ, ಬಂದು ಬರ್ಕೊಡ್ತೀನಿ ಬಿಡಿ. ನಾನು ನಾನು
ಲೆಟರ್ ಎಲ್ಲ ಇ ಎಮ್ I ಕಟ್ಟಿ,
ಏ ಯಾರಿಗೂ ಮೋಸ ಮಾಡಬೇಕು ಅಂತ ನಮ್ಮದೇನು ಇಲ್ಲ ಸರ್.
ಇ ಎಮ್ ಐ ಕಟ್ಟಲ್ಲ. ನೀವು ಮಾತಾಡಬೇಡ, ನೀವು ಮಾತಾಡಬೇಡಿ, ನಾ ಅವರುಂಟು ನಾವು ಉಂಟು ಕೂತ್ಕೊಳ್ಳಿ,
ನಾವು ಮಾಡ್ಕೊಂಡು ಸುಮ್ಮನಿರಿ.
ಇ ಎಮ್ I ಕಟ್ಬೇಕು ಕಣಮ್ಮ.
ಮಾತಾಡಬೇಡಿ. ಕಟ್ಟಲ್ಲ ಸರ್ ಇ ಎಮ್ ಐನ.
ಏನೂ ಇಲ್ಲ ಸರ್, ನಾವು ಯಾರಿಗೂ ನಾವು ಮೋಸ ಮಾಡ್ತೀವಿ ಅಂತ ನಾನು ಹೇಳಿಲ್ಲ.
ನಾನು ಈ ತಿಂಗಳು ಇ ಎಮ್ ಐ ಕಟ್ಟಲ್ಲ, ನಾನು ಕ್ಲೋಸಿಂಗೇ ಮಾಡ್ತೀನಿ.
ಇಲ್ಲಮ್ಮ, ಇಲ್ಲಿ ಯಾರಿಗ್ ಯಾರು ಮೋಸ ಮಾಡೋಕ್ಕೂ ಇಲ್ಲ. ನಾನು ಸಂಬಳಕ್ಕೋಸ್ಕರ ಕೆಲಸ
ನೀವು
ಮತ್ತೆ ನೀವು
ಮಾಡ್ತಿರೋದು, ಆಯ್ತಾ?
ಮಾಡಿ, ನಿಮ್ಮ ಸಂಬಳಕ್ಕೆ ನೀವು
ಹಂಗಂದ್ರಲ್ಲ ಇವಾಗ.
ನನ್ನ ಕೆಲಸ ಏನಮ್ಮ, ನಾನು ಲೋನ್ ಕೊಟ್ಟಿದ್ದೀನಿ, ನಾನು ಬಂದು ದುಡ್ಡು ಕಟ್ಬೇಕಷ್ಟೇ, ಆಯ್ತಾ?
ಮಾಡ್ತಾಯಿದ್ದೀರಾ.
ಹಾ, ಕಟ್ತೀವಿ ಬಿಡಿ, ಇವಾಗ ಹಬ್ಬ ಇದೆ, ಕಟ್ಬಿಡಿ, ಕ್ಲಿಯರ್ ಮಾಡ್ಕೊಳ್ಳ ಬಿಡಿ.
ನಮ್ಗೀಗ ಆಗಲ್ಲ ಸರ್, ಎಲ್ತ್ ಪ್ರಾಬ್ಲಮ್ ಇದೆ, ಇವತ್ತು ಈ ತಿಂಗಳು ಆಗಲ್ಲ. ನಾನು ಅವತ್ತೇ ಹೇಳ್ದೆ ತಾನೆ ಅಮೌಂಟೆಲ್ಲ ಕ್ಲಿಯರ್ ಮಾಡ್ಬಿಡ್ತೀನಿ ಅಂತ ಹೇಳಿದ್ಬಿಟ್ಟು ಬಂದರು ನೀವು.
ನೆಕ್ಸ್ಟ್ ಮಂತ್ ಕ್ಲಿಯರ್ ಮಾಡ್ಕೊಳ್ಳಿ ಮೇಡಮ್. ಈ ಮಂತ್
ಇಲ್ಲ ಸರ್ ಆಗಲ್ಲ, ಇ ಎಮ್ ಐ ನಮ್ಮ ಹತ್ರ ಇಲ್ಲ ಈಗ ಕಟ್ಟಲಿಕ್ಕೆ.
ಹಬ್ಬ ಎಲ್ಲ ಮಾಡ್ತಿದ್ರಲ್ಲ ಮೇಡಮ್ ಜೋರಾಗಿ,
ಹಬ್ಬ ಮಾಡಿದ್ರೆ ಇ ಎಮ್ ಐ ಕಟ್ಟಿ ಅಂತ ಹೇಳಿದ್ದೆ ಸರ್.
ಇ ಎಮ್ I ಕಟ್ಬೇಕು ಮೇಡಮ್, ಅದೇ ಮೈನು, ಆಯ್ತಾ?
ಮ ಇಲ್ಲ ಸರ್, ಈಗ ಇ ಎಮ್ ಐ ನಮ್ಮ ಹತ್ರ ಅಮೌಂಟ್ ಇಲ್ಲ, ಸರಿನಾ? ಅಮೌಂಟ್ ಇಲ್ಲ ಸರ್.
ಸಾಲ ತಗೊಂಡಿದ್ರೆ ಕರೆಕ್ಟಾಗಿ ಕಟ್ಬೇಕು ಮೇಡಮ್.
ಹಾಂ, ಲೆಟ್ರ್ ಬರ್ಕೊಡಿ ಅಂದರೆ ಸಾಲ ತಗೊಂಡಿದ್ದೀವಿ, ಸಾಲ ಕಟ್ಟಲ್ಲ ಅಂತ ಹೇಳ್
ಅದು ನೀವೊಬ್ರು ಒಂದು ವರ್ಕರ್ ಆಗಿದ್ಕೊಂಡು, ಸೋಷಿಯಲ್ ವರ್ಕರ್ ಆಗಿದ್ಕೊಂಡು ನೀವು ಈ ರೀತಿ ಮಾಡ್ತಿರೋದು ನನಗೆ ನಿಜವಾಗ್ಲೂ ಕೂಡ ಅದು ನಿಮ್ಗೆ ಶೋಭೆ ತರಲ್ಲ ಅದು.
ಅಲ್ಲಲ್ಲ, ಸಾಲ ತಗೊಳ್ಳೋದು ಕಟ್ಟಿಲ್ಲ, ಅದು ನಾ ಅದು ನಮಗೆ ಸಂಬಂಧಪಟ್ಟಿದ್ದು ಸರ್. ಅದು ನಾನು ನಿಮ್ಮ ಸಾಲ ಕಟ್ಟಲ್ಲ ಅಂತ ನಾನು ಹೇಳ್ತಿಲ್ಲ, ನನ್ನ ಸಾಲ ಕ್ಲಿಯರ್ ಮಾಡ್ಕೊಟ್ಬಿಡಿ ಅಷ್ಟೇ ನನಗೆ. ಈಗ ನೀವು ಐದು ಲಕ್ಷಕ್ಕೆ ಐದು ಲಕ್ಷಕ್ಕೆ ನೀವು ಮೂರು ವರ್ಷ ಹಾಕೊಳ್ಳಿ, ಬೇಡ ಅಂತ ಹೇಳ್ತಿಲ್ಲ.
ಸಾಲ ಬಂದು ಕ್ಲಿಯರ್
ಐದು ವರ್ಷದ ನಾನು ಐದು ವರ್ಷದ ಇಂಟ್ರೆಸ್ಟ್ ನಾನೇ ಕಟ್ಟಲಿ ಸರ್. ಈಗ ನಿಮ್ಮ ಸಾಲ ಕಟ್ಟಲ್ಲ, ನಾನು ದುಡ್ಡು ಕಟ್ಟಲ್ಲ ಅಂತ ಹೇಳಿದ್ರೆ ತಪ್ಪು.
ಐದು ವರ್ಷದ ಇಂಟ್ರೆಸ್ಟ್ ಯಾರು ಕೇಳ್ತಾ ಇದಾರೆ ನಿಮ್ಮನ್ನ?
ಐದು ಲಕ್ಷ ನಾವು ಕಟ್ಟಿದ್ದೀವಿ,
ಐದು ವರ್ಷದ ಇಂಟ್ರೆಸ್ಟ್ ಯಾರು ಕೇಳ್ತಾ ಇದಾರೆ ಮೇಡಮ್ ನಿಮ್ಮನ್ನ?
ಈಗ ನನಗೆ ನೀವು ಇಂಟ್ರೆಸ್ಟ್ ಹಾಕಿರೋದು ಐದು ವರ್ಷದ್ದು ಸೇರಿಸಿ ಹಾಕಿರೋದು ನೀವು ಐದು.
ಹೌದು, ಐದು ವರ್ಷದ ಸೇರ್ಸಿ ಹಾಕಿರೋದು, ಹೌದು ಮೇಡಮ್.
ಹ್ಞೂ, ಮತ್ತು ಐದು ವರ್ಷದ ನಾನೇ ಸರ್ ಕಟ್ಟಲಿ? ಮೂರು ವರ್ಷಕ್ಕೆ ನಾನು ಸಾಲ ಕ್ಲಿಯರ್ ಮಾಡ್ತಾ ಇದ್ದೀನಲ್ಲ ಈಗ.
ಮೂರು ವರ್ಷಕ್ಕೆ ಈಗ ಪ್ರಿನ್ಸಿಪಲ್ ಅಮೌಂಟ್ ಇದೆ ಏನು, ಅದನ್ನ ಕಟ್ಟಿ ಅಷ್ಟೇ.
ಪ್ರಿನ್ಸಿಪಲ್ ಅಮೌಂಟ್ಗೆ ಹಾಕಿದರೆ ಪ್ರಿನ್ಸಿಪಲ್ ಅಮೌಂಟೇ ಕಟ್ತಾ ಇದೆ ಸರ್. ನಮಗೂ ನಿಮಗೂ ಮಾತಿಲ್ಲ. ನನಗೆ ಮಾತಾಡಿಸ್ತೀನಿ, ಬರ್ತೀನಿ ನಡೀರಿ.
ಯಾರು?
ಲೆಟ್ರ್ ಬ ನಾನು ಯಾರು ಬರ್ತಾರೆ ಅವ್ರು ಬರ್ತಾರೆ.
ಫಸ್ಟ್ ಇ ಎಮ್ I ಕಟ್ಟಿ ಮೇಡಮ್.
ಈಗ ಕಟ್ಟಲ್ಲ ಸರ್. ಈಗ ನನ್ನ ಹತ್ರ ಇ ಎಮ್ I ಇಲ್ಲ, ನಾ ಕಟ್ಟಲ್ಲ, ಕಟ್ಟಲ್ಲ ಸ.
ನಾನು ಬಂದ್ರೆ ಇ ಎಮ್ I ಕಟ್ಕೊಂಡು ಹೋಗಕ್ಕೆ. ಇ ಎಮ್ I ಕಟ್ಟಿ, ಇ ಎಮ್ I ಕಟ್ಟೋವರೆಗೂ ನಾನು ಹೋಗಲ್ಲ.
ನೀವು ಹೋಗ್ದರೆ ನಿಂತೀರಿ, ನನಗೇನು ಆಗ್ಬೇಕಾರೆ.
ನಿಂತಿರ್ತೀನಿ ಬಿಡಿ, ಆಯ್ತು.
ಹಾಂ, ಸಂಜೆ ಗಂಟ ನಿಂತೀರಿ, ನನಗೇನು. ನಿಂತ್ಕೊಳ್ಳಿ, ಸಂಜೆ ಗಂಟ ನಿಂತೀರಿ, ನನಗೇನು ಗೊತ್ತಿಲ್ಲ. ಸಂಜೆ ಗಂಟ ನಿಂತೀರಿ, ನಾನೇನು ಮಾಡೋಕ್ಕಾಗಲ್ಲ.
ಪ್ರತಿ ತಿಂಗಳು ಇದೇ ಆಗೋಯ್ತು.
ಪ್ರತಿ ತಿಂಗಳು ಯಾಕೆ ಪ್ರತಿ ತಿಂಗಳು ಯಾಕೆ ಮಾಡಿದರು?
ಏ ಎರಡು ಮೂರು ತಿಂಗಳಿಂದ ಬಂದು ನಿಮ್ಮ ಮನೆ ಹತ್ರ ಮಂತ್ ಎಂಡಿಗೆಲ್ಲ ನಾನೇ ಕಲೆಕ್ಷನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನಾನು.
ಐ ಲ ಸರ್, I ಸರ್ ಮಂತ್ ಎಂಡಿಗೆ ಯಾವತ್ತೂ ಕಲೆಕ್ಷನ್ ಮಾಡಿಲ್ಲ. ಐದು ಲಕ್ಷ ರೂಪಾಯಿ ನನಗೆ ಐದು ಲಕ್ಷಕ್ಕೆ ನನಗೆ ತಗೊಂಡಿರೋ ಅಮೌಂಟ್ಗೆ ಲೆಕ್ಕ ಕೊಡಿ.
ಯಾರೋ ನಾನೇ ಮಂತ್ ಎಂಡಿಗೆಲ್ಲ ಎರಡು ಮೂರು ಸಲ ಬಂದು ಕಲೆಕ್ಷನ್ ಮಾಡ್ಕೊಂಡು ಹೋಗೋದು.
ನಾನು ಐದು ಲಕ್ಷ ಅಮೌಂಟ ಕಟ್ ಮಾಡಿದ್ದೀನಿ
ಏನು ಐದು ಲಕ್ಷ ಇವಾಗೆಲ್ಲ ತಗೊಂಡ್ಬೇಕಾದ್ರೆ ಜ್ಞಾನ ಇರ್ಬೇಕಾಗಿತ್ತು.
ಸರ್. ಜ್ಞಾನ ಯಾಕಿಲ್ಲ?
ಇವಾಗೆಲ್ಲ ಮಾತಾಡೋದು ಲೋನ್ ತಗೊಂಡಾಗ
ಜ್ಞಾನ ಯಾಕಿಲ್ಲ ಸರ್? ಜ್ಞಾನ ಇರೋವತ್ತಿಗೆ ಮಾತಾಡ್ತಾ ಇರೋದು ನಾನು. ಐದು ಲಕ್ಷ ನಾವು ತಗೊಂಡಿದ್ದೀವಿ, ಐದು ಲಕ್ಷ ನಮ್ಗೆ ಲೆಕ್ಕ ಕೊಡಿ ಅಷ್ಟೇ.
ಐದು ಲಕ್ಷ ಲೆಕ್ಕ ಕೊಟ್ಟಿಲ್ವಾ? ಮತ್ತ ಇನ್ನೇನೋ ಕೊಡ್ತೀನಿ ಇವಾಗ್ಲೇ, ಇನ್ನು ಇವಾಗ್ಲೇ ಕೊಡ್ತೀನಿ.
ಯಾರು ಯಾರು ನಡ್ರಿ ಬರ್ತೀನಿ. ಇವಾಗ ನಿಮ್ಮ ಟೈಮ್ ಎಷ್ಟು?
ಟೈಮ್ ಎಷ್ಟು? ಬನ್ನಿ, ಇರ್ತೀವಿ, ಹತ್ತು ಗಂಟೆವರೆಗೂ ಇರ್ತೀವಿ ನಾವು.
ಆರು ಗಂಟೆ ಕೇಳೋಂಥ ರೂಲ್ ಇಲ್ಲ ಸರ್. ನೀವು ಆರು ಗಂಟೆ ಕೇಳಿಲ್ಲ, ನೀವು ಬೆಳಗ್ಗೆಯಿಂದ ಬರಬೇಕಿತ್ತು. ನಾವು ಬರ್ತಾ ಇದ್ವಿ, ಬೆಳಗ್ಗೆಯಿಂದ ನೀವು ಬರಬೇಕಿತ್ತು.
ಯಾರು ನೀವು ಬರ್ಬೇಕಿತ್ತು ಮೇಡಮ್. ನೀವು ಇ ಎಮ್ I ಕಟ್ಟಿಲ್ಲ ನೀವು.
ನಾನು ಯಾಕೆ ಸರ್ ಬರಲಿ? ಬೆಳಗ್ಗೆಯಿಂದ ನೀವು ಬರಬೇಕಿತ್ತು.
ನಿಮಗೆ ಸ್ವಲ್ಪ ಜವಾಬ್ದಾರಿ ಇಲ್ಲ. ನೀವು ಲೋನ್ ತಗೊಂಡಿದ್ರಲ್ಲ ನೀವು.
ನನಗೆ ಜವಾಬ್ದಾರಿ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ನಿಮಗೆ ಜವಾಬ್ದಾರಿ ಐತೆ, ನಾ ಬೆಳಗ್ಗೆ ಬರಬೇಕಿತ್ತು ನೀವು. ನಾನು ಐದು ಲಕ್ಷ ನಿಮ್ಮ ಫೋನ್ ಫೋನ್ ಮಾಡಿ ಕೇಳಿದ್ದೀನಿ, ನನಗೆ ಐದು ಲಕ್ಷಕ್ಕೆ ಲೆಕ್ಕ ಕೊಡಿ ಅಂತ. ನಿಮ್ಮ ದುಡ್ಡು ನನಗೆ ಅವಶ್ಯಕತೆ ಇಲ್ಲ.
ಲೆಕ್ಕ ಕೊಡೋದಂತ ಲೆಕ್ಕ ಇಲ್ಲ ಅಲ್ಲಿ.
ಮತ್ತೆ
ಸ್ಟೇಟ್ಮೆಂಟ್ ಕೊಟ್ಟಿಲ್ವಾ? ಎಸ್ ವೈ ಕೊಟ್ಟಿಲ್ವಾ? ಇನ್ನೇನಮ್ಮ ಕೊಡೋದು ನಿಮ್ಗೆ?
ನನಗೇನು ಬೇಡ, ನನಗೆ ಲೆಕ್ಕ ಕೊಡಿ ನಡ್ರಿ, ನಾನು ಮಾತಾಡ್ತೀನಿ.
ಹಾ, ಮತ್ತೆ ಲೆಕ್ಕ ಕೊಡೋದಂತ ಲೆಕ್ಕನ ಅವತ್ತು ತಗೊಂಬರ್ಲಿಲ್ವಾ ಅವತ್ತು?
ನಾನು ಇ ಎಮ್ I ಕಟ್ಟಲ್ಲ ಸರ್.
ಅವತ್ತೇನ್ ಮಾಡ್ತಿದ್ರಿ ಮೇಡಮ್?
ನನಗೆ ಕ್ಲಿಯರ್.
ಐದು ಸಿಗ್ನೇಚರ್ ಕೊಟ್ಟು ಲೋನ್ ತಗೋಬೇಕಾದ್ರೆ ನೀವು ಅವತ್ತೇನು ಅನ್ಸಿಲ್ವಾ ನಿಮ್ಗೆ?